Hello friends, good morning. Good morning. ಏನಕ್ಕಂದರೆ 5 ಗಂಟೆಗೆ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಯಜಮಾನ್ರು ಪಾಪ 5 ಗಂಟೆಗೆ ಹೋಗಬೇಕಾಗಿತ್ತು, 4 ಗಂಟೆಗೆ ಎದ್ದಿದ್ದಾರೆ. ಗಾಡಿ ಎಲ್ಲ ಕ್ಲೀನ್ ಮಾಡಿ, ಕಾರೆಲ್ಲ ಕ್ಲೀನ್ ಮಾಡಿ, ಅವರೇ ಗೀಝರ್ ಆನ್ ಮಾಡಿಕೊಂಡು, ಅವರೇ ಸ್ನಾನ ಮಾಡಿಕೊಂಡು, ಸ್ನಾನಕ್ಕೆ ಹೋಗೋವಾಗೂ ಅಷ್ಟೇ ಎಬ್ಸೋಕ್ಕೆ ಹೋಗಿಲ್ಲ ಅವರು. ನಾನೇ ಎದ್ದು ಬಟ್ಟೆ ಎಲ್ಲ ಐರನ್ ಮಾಡಿಕೊಟ್ಟೆ. ಪಾಪ ಇನ್ನು ಇವಾಗ ಹೋದರೆ ರಾತ್ರಿ ಯಾವಾಗ ಬರ್ತಾರೋ, ಒಂದೊಂದು ಸಾರಿ ಬೇಗ ಬರ್ತಾರೆ, ಒಂದೊಂದು ಸಾರಿ ತುಂಬಾ ಲೇಟಾಗುತ್ತೆ. ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ. ನಮ್ಮ ಯಜಮಾನ್ರೆಲ್ಲ ಹೋದ್ಮೇಲೆ ನಾನು ಸ್ವಲ್ಪ ಹೊತ್ತು ಹಾಗೆ ಮಲ್ಕೊಂಬಿಟ್ಟಿದ್ದೆ. ಇನ್ನು ಟೈಮ್ ಐತೆ, ಪುಳಿಯೋಗರೆ ಮಾಡೋಣ ಇವತ್ತು ಅಂತ ಪ್ಲ್ಯಾನ್ ಇತ್ತು ಬ್ರೇಕ್ಫಾಸ್ಟ್ಗೆ. ಪುಳಿಯೋಗರೆ ಆದಷ್ಟು ಬೇಗನೆ ಮಾಡ್ಬೋದು, ಅನ್ನ ಮಾಡಿಕೊಂಡ್ರೆ 5 ನಿಮಿಷ ಕೆಲಸ. ಫ್ರೆಂಡ್ಸ್, ಇಲ್ಲಿ ಮಳೆ ಬಂದರೆ ನಮ್ಮ ಮನೆ ಹತ್ರ ತುಂಬಾ ನೀರು ನಿಂತ್ಕೊಳುತ್ತೆ. ನೋಡಿ ಎಷ್ಟೊಂದು ನೀರು ನಿಂತ್ಕೊಂಡಿದೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಆಗಲೇ ಅನ್ನಕ್ಕೆ ಇಕ್ಬಿಟ್ಟು ಬಂದು ಇದನ್ನು ಕ್ಲೀನ್ ಮಾಡ್ತಾಯಿದ್ದೆ. ಇದನ್ನೆಲ್ಲ ಕ್ಲೀನ್ ಮಾಡಿ ಪುಳಿಯೋಗರೆ ಮಾಡಿದ್ದೆ ಇವತ್ತು ಬ್ರೇಕ್ಫಾಸ್ಟ್ಗೆ. ವ್ಯೂ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಳೆ ಬಂದರೆ ಮಾತ್ರ ಗಿಡ ಮರಗಳೆಲ್ಲ ಹಸಿರು ಹಸಿರಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಲ್ಲಿ ನೀರು ಬೇರೆ ನೋಡಿ ಫ್ರೆಂಡ್ಸ್, ಯಾರೋ ಎಷ್ಟೊಂದು ನೀರು ವೇಸ್ಟ್ ಮಾಡ್ತಾಯಿದ್ದಾರೆ. ನಿಮಗೆ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಮಕ್ಕಳೆಲ್ಲ ಹೋದ್ಮೇಲೆ ನಾನು ತಿಂಡಿ ಎಲ್ಲ ತಿಂದಮೇಲೆ ತರಕಾರಿ ಸ್ವಲ್ಪ ತರಬೇಕಾಗಿತ್ತು, ಸಾಂಬಾರು ಮಾಡಬೇಕಾಗಿತ್ತು ಮಧ್ಯಾಹ್ನಕ್ಕೆ. ಅದಕ್ಕೆ ಇವಾಗ ತರಕಾರಿ ತಗೊಬರೋಣ ಅಂತ ತರಕಾರಿ ಅಂಗಡಿಗೆ ಹೋಗ್ತಾಯಿದ್ದೀನಿ. ಇವತ್ತು ತರಕಾರಿ ಡಬಲ್ ಬೀನ್ಸು ತಗೊಬಂದೆ, ಆಮೇಲೆ ಬೆಂಡೆಕಾಯಿ, ಬದನೆಕಾಯಿ, ಸಬ್ಬಕ್ಕಿ ಸೊಪ್ಪು ಮಾತ್ರ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ತರಕಾರಿ ಅಂಗಡಿಯಲ್ಲಿ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಹಾಕ್ಬಿಟ್ಟಿದ್ದಾರೆ. ಇದು ಇಷ್ಟಿಷ್ಟು ಅಂತ ಸ್ಲೇಟಲ್ಲಿ ಬರೆದು ಗೋಡೆ ಮೇಲೆ ಹಾಕ್ಬಿಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ. ಇಲ್ಲಿ ಮಸಾಲ ಪ್ಯಾಕೆಟ್ಗಳು ಅಷ್ಟೇ ಮಾರ್ತಾ ಇರ್ತಾರೆ. ಪುಳಿಯೋಗರೆ ಪ್ಯಾಕೆಟು, ವಾಂಗಿಬಾತ್ ಪೌಡ್ರು, ಬಿರಿಯಾನಿ ಪೌಡ್ರು ಈ ಥರವೆಲ್ಲ. ಫ್ರೆಂಡ್ಸ್, ಇನ್ನೇನು ತರಕಾರಿ ತಗೊಂಡು ಮನೆಗೆ ಬಂದೆ. ಕಾಳು ಬಿಡಿಸಿ ಇವಾಗ ಸಾರು ಮಾಡಬೇಕು. ಕಾಳು, ಆಲೂಗಡ್ಡೆ, ಬದನೆಕಾಯಿ ಹುಳಿ ಸಾರು ಮಾಡಬೇಕು. ಮಸಾಲೆ ಇಕ್ಕಿದ್ರೆ ನಮ್ಮ ಯಜಮಾನ್ರು ತಿನ್ನಲ್ಲ, ಇದು ಮಸಾಲೆ ಇಕ್ಕಿದ್ರೂ ಚೆನ್ನಾಗಿರುತ್ತೆ. ನಾನು ಮಸಾಲೆ ಇಕ್ಕಕ್ಕೆ ಹೋಗಿಲ್ಲ. ಇವಾಗ ಬೆಂಡೆಕಾಯಿ, ಬದನೆಕಾಯಿ ಎಲ್ಲ ಎತ್ತಿಕ್ಬಿಟ್ಟು ಸೊಪ್ಪೆಲ್ಲ ಕ್ಲೀನ್ ಮಾಡಿ ಎತ್ತಿಕ್ಬಿಟ್ಟು ಸಾರು ಮಾಡಬೇಕು. ಸಬ್ಬಕ್ಕಿ ಸೊಪ್ಪು ಮಾತ್ರ ಫ್ರೆಂಡ್ಸ್ ಯಾವಾಗೂ ನನಗೆ ಮನೆ ಹತ್ರ ಬಂದ್ರೂ ಅಷ್ಟೇ, ಎಲ್ಲನ ಹೋದಾಗೂ ತರಕಾರಿ ತರೋಕ್ಕೂ ಅಷ್ಟೇ ಸಬ್ಬಕ್ಕಿ ಸೊಪ್ಪು ಮಾತ್ರ ತಗೊಬಂದು ಸ್ಟಾಕ್ ಇಕ್ತೀನಿ. ಸಬ್ಬಕ್ಕಿ ಸೊಪ್ಪು ಹೆಲ್ತ್ಗೆ ತುಂಬಾ ಒಳ್ಳೆಯದು, ಚೆನ್ನಾಗಿರುತ್ತೆ. ಸೊಪ್ಪಲ್ಲಿ ಮಿಕ್ಸ್ ಮಾಡಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಮತ್ತು ಯಾವಾಗನ ಬೋಂಡ ಮಾಡಿದ್ರೂ ಆ ಬೋಂಡಕ್ಕೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸಬ್ಬಕ್ಕಿ ಸೊಪ್ಪು ಒಂದು ಕಟ್ಟು ತಗೊಬಂದೆ, ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಹಾಗೇ ಮಕ್ಕಳು ಸಾಯಂಕಾಲ ಸ್ಕೂಲಿಂದ ಬಂದರು ಫ್ರೆಂಡ್ಸ್. ಏನನ್ನ ಅವ್ರಿಗೆ ದೋಸೆ ಮಾಡಿಕೊಟ್ಬಿಟ್ಟು, ಚಿಕ್ಕವಳು ಓದ್ಕೊ ಹೋಗು, ಹೋಮ್ವರ್ಕ್ ಬರ್ಕೊ ಹೋಗು ಅಂದರೆ ಇಲ್ಲ ಸ್ವಲ್ಪ ಹೊತ್ತು ನಾನು ಮಲ್ಕೊತೀನಿ ಅಂತ ನಾನು ಸ್ವಲ್ಪ ಹೊತ್ತು ಹಂಗೆ ಎಲ್ಲ ಕೆಲಸ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಹಂಗೆ ಮಲ್ಕೊಂಡಿದ್ದೆ. ಅವಳು ನನ್ನ ಪಕ್ಕದಲ್ಲಿ ಮಲ್ಕೊಂಡು ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಬರ್ಕೊತೀನಿ ಅಂತ ಸರಿ ಅಂತ ಮಲ್ಕೊಂಡಿದ್ದಾಳೆ.
ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಇನ್ನೊಂದು ಸಾರಿ ಕೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ, ವ್ಯೂ ಬರ್ತಾ ಇಲ್ಲ, ತುಂಬಾ ಬೇಜಾರಾಗ್ತಾ ಇದೆ. ಏನು ಯೂಟ್ಯೂಬೇ ಬೇಡ ಒಂದು ಸರಿ ಅನಿಸುತ್ತೆ. ಇಲ್ಲ ಡೈಲಿ ಹಾಕೋಣ, ಡೈಲಿ ಹಾಕೋಕ್ಕೂ ಆಗ್ತಾಯಿಲ್ಲ, ನೆಟ್ವರ್ಕೇ ಸಿಗ್ತಾ ಇರಲಿಲ್ಲ, ಅದಕ್ಕೆ ಈ ನಡುವೆ ಎಲ್ಲ ಹಾಕ್ತಾ ಇರಲಿಲ್ಲ. ಇನ್ಮೇಲೆ ಅಂತೂ ಡೈಲಿ ವೀಡಿಯೋ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಹಾಗೆ ನಮ್ಮ ಯಜಮಾನ್ರು ಇವತ್ತು ಸಾಯಂಕಾಲ ಕೆಲಸದಿಂದ ಬೇಗನೆ ಬಂದರು, ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದಾರೆ. ಯಾವಾಗನ ಹಿಂಗೆ ಬೇಗ ಬಂದಾಗ ಮಕ್ಕಳನ್ನ ಕೂರಿಸ್ಕೊಂಡು ಮಕ್ಕಳನ್ನ ಆಟ ಆಡಿಸೋದಾಗಲಿ, ಅವರ ಜೊತೆ ಹಾಗೆ ಏನನ್ನ ಓದೋದಿದ್ದರೆ ಟೆಸ್ಟ್ ನಡೀತಾ ಇದೆ, ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಹೇಳ್ಕೊಡ್ತಾ ಇದ್ದಾರೆ. ಏನೋ ಇಂಗ್ಲೀಷ್ ಏನು ಓದಿಲ್ಲ, ನಾನು ಅಷ್ಟೇ ನಮ್ಮ ಯಜಮಾನ್ರು ಅಷ್ಟೇ, ಆದರೆ ಅವ್ರಿಗೇನು ಬರುತ್ತೋ ಅದನ್ನು ಸ್ವಲ್ಪ ಸ್ವಲ್ಪ ಹೇಳ್ಕೊಡ್ತಾರೆ. ಓಕೆ ಫ್ರೆಂಡ್ಸ್, ಇನ್ನೇನು ಇವತ್ತು ಅಡುಗೆ ರಾತ್ರಿಗೆ ಮಧ್ಯಾಹ್ನ ಹುಳಿ ಸಾರು ಮಾಡಿದ್ದೆ, ಅದೇ ಸಾರಿಗೆ ಮುದ್ದೆ ಅನ್ನ ಮಾಡಬೇಕು. Okay friends, bye bye.